ದಿವಂಗತ ಎನ್ಸಿಪಿ ನಾಯಕ ಅಜಿತ್ ಪವಾರ್ ಅವರ ವಿಮಾನ ಅಪಘಾತ ಪ್ರಕರಣವು ದಿನದಿಂದ ದಿನಕ್ಕೆ ಹೊಸ ತಿರುವನ್ನ ಪಡೆದುಕೊಳ್ತಿದ್ದು, ರಾಜಕೀಯ ಹಾಗೂ ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಆರಂಭದಲ್ಲಿ ಇದನ್ನ ಸಾಮಾನ್ಯ ವಿಮಾನ ಅಪಘಾತವೆಂದು ಪರಿಗಣಿಸಲಾಗಿದ್ದು, ಇತ್ತೀಚಿನ ಬೆಳವಣಿಗೆಗಳು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿವೆ. ವಿಶೇಷವಾಗಿ ಹೊಸ ಸಿಸಿಟಿವಿ ದೃಶ್ಯಾವಳಿ ಬಹಿರಂಗಗೊಂಡಿರುವ ಹಿನ್ನೆಲೆ ಪ್ರಕರಣ ಮತ್ತಷ್ಟು ಗಂಭೀರ ರೂಪವನ್ನು ಪಡೆದುಕೊಂಡಿದೆ. ಬಾರಾಮತಿ ವಿಮಾನ ನಿಲ್ದಾಣದ ರನ್ವೇ ಬಳಿ ಸಂಭವಿಸಿದ ಅಪಘಾತದ ಕ್ಷಣಗಳನ್ನು ಸೆರೆ ಹಿಡಿದಿರುವ ಸಿಸಿಟಿವಿ ವಿಡಿಯೋ ಇದೀಗ ಹೊರಬಂದಿದೆ. ಖಾಸಗಿ ಜೆಟ್ಗಾಗಿ ತರಬೇತಿ ನೀಡುವ ಉದ್ದೇಶದಿಂದ ಅಳವಡಿಸಲಾಗಿದ್ದ ಕ್ಯಾಮೆರಾದಲ್ಲಿ ಈ ಘಟನೆ ದಾಖಲಾಗಿರುವುದಾಗಿ ಹೇಳಲಾಗಿದೆ. ಆ ವಿಡಿಯೋದಲ್ಲಿ ವಿಮಾನ ರನ್ವೇ ಸಮೀಪ ಇಳಿಯುವ ವೇಳೆ ಏನೋ ಅಸಾಮಾನ್ಯ ಚಲನೆ ಗೋಚರಿಸುತ್ತಿದ್ದು, ಅದರ ಕೆಲವೇ ಕ್ಷಣಗಳಲ್ಲಿ ಭಾರಿ ಸ್ಫೋಟದಂತೆ ಕಾಣುವ ದೃಶ್ಯ ಕಂಡುಬಂದಿದೆ. ಈ ದೃಶ್ಯಗಳ ಆಧಾರದಲ್ಲಿ ಅಪಘಾತದ ಸ್ವರೂಪದ ಕುರಿತು ಹೊಸ ಪ್ರಶ್ನೆಗಳು ಮೂಡಿವೆ. ಎನ್ಸಿಪಿ ನಾಯಕ ರೋಹಿತ್ ಪವಾರ್ ಈ ವಿಡಿಯೋ ಬಿಡುಗಡೆ ಮಾಡಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿ ಹಲವಾರು ಗಂಭೀರ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ರನ್ವೇ ಪಕ್ಕದಲ್ಲಿ ಒಂದು ಸ್ಪಷ್ಟವಾದ ರೇಖೆ ಕಾಣಿಸ್ತಿದೆ. ಅದರ ನಂತರ ಸ್ಫೋಟದ ಘಟನೆ ನಡೆದಿದೆ. ಆ ರೇಖೆ ಬೆಂಕಿಯ ಗುರುತು ಅಥವಾ ಬೇರೆ ಯಾವುದೋ ವಸ್ತುವಿನ ಚಿಹ್ನೆಯೋ ಎಂಬುದನ್ನ ತಜ್ಞರು ಪರಿಶೀಲಿಸಬೇಕು ಎಂದು ಅವರು ಹೇಳಿದ್ದಾರೆ. ಜೊತೆಗೆ ಅಪಘಾತ ಸಂಭವಿಸಿದ ಸಮಯದಲ್ಲಿ ಗೋಚರತೆ ಐದು ಕಿಲೋಮೀಟರ್ಗಿಂತ ಕಡಿಮೆ ಇತ್ತು ಎಂಬ ವರದಿಯೂ ಹೊರಬಂದಿದೆ. ಇಂತಹ ಪರಿಸ್ಥಿತಿಯಲ್ಲಿ ವಿಮಾನ ಇಳಿಯಲು ಅನುಮತಿ ನೀಡಿದವರು ಯಾರು, ಪೈಲಟ್ಗಳ ನಿರ್ಧಾರ ಏನು ಎಂಬ ಪ್ರಶ್ನೆಯನ್ನ ಅವರು ಮುಂದಿಟ್ಟಿದ್ದಾರೆ. ತನಿಖೆಯ ಪ್ರಗತಿ ಕುರಿತಾಗಿಯೂ ಅಸಮಾಧಾನ ವ್ಯಕ್ತಪಡಿಸಿರುವ ರೋಹಿತ್ ಪವಾರ್ ಪ್ರಕರಣದ ಗಂಭೀರತೆಯನ್ನು ಗಮನಿಸಿದ್ರೆ ತನಿಖೆ ವೇಗವಾಗಿ ಹಾಗೂ ಪಾರದರ್ಶಕವಾಗಿ ನಡೆಯಬೇಕೆಂದು ಒತ್ತಾಯಿಸಿದ್ದಾರೆ. ಇದು ಕೇವಲ ಅಪಘಾತವೇ ಅಥವಾ ಸಂಚುವಿನ ಭಾಗವೇ ಎಂಬುದನ್ನ ಸ್ಪಷ್ಟಪಡಿಸಲು ಸಮಗ್ರ ತನಿಖೆ ಅಗತ್ಯ. ಯಾರ ಮೇಲೂ ನೇರ ಆರೋಪ ಮಾಡುವುದು ನಮ್ಮ ಉದ್ದೇಶವಲ್ಲ, ಆದ್ರೆ ಸತ್ಯ ಹೊರಬರಬೇಕು ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಇನ್ನೊಂದೆಡೆ ವಿಮಾನಯಾನ ಸಂಸ್ಥೆಯ ಪಾತ್ರದ ಕುರಿತು ಕೂಡ ಅನುಮಾನಗಳು ವ್ಯಕ್ತವಾಗಿದೆ. ಈ ಸಂಸ್ಥೆ ಹಲವು ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಹಿಂದೆಯೂ ಕೆಲವು ಕಾರ್ಯಾಚರಣೆಗಳ ಕುರಿತು ಪ್ರಶ್ನೆಗಳು ಎದ್ದಿದ್ದವೆಂದು ಎನ್ಸಿಪಿ ನಾಯಕರು ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಕೆಲವು ಮಾಹಿತಿಗಳನ್ನ ಮುಚ್ಚಿಡಲಾಗ್ತಿದೆ ಎಂಬ ಅನುಮಾನ ಮೂಡುತ್ತಿದೆ. ತಾಂತ್ರಿಕ ವರದಿಗಳು, ಪೈಲಟ್ ಸಂವಹನ ದಾಖಲೆಗಳು ಮತ್ತು ನಿರ್ವಹಣಾ ದಾಖಲೆಗಳನ್ನ ಸಾರ್ವಜನಿಕಗೊಳಿಸಬೇಕು ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ಸಿಐಡಿ ತನಿಖೆಯ ಮೇಲೂ ಪ್ರಶ್ನೆ ಎತ್ತಿದ ರೋಹಿತ್ ಪವಾರ್, ಇಂತಹ ಮಹತ್ವದ ಪ್ರಕರಣದಲ್ಲಿ ಸ್ವತಂತ್ರ ತನಿಖಾ ಸಮಿತಿ ರಚಿಸಿ ವಿಮಾನಯಾನ ತಜ್ಞರು, ಫೊರೆನ್ಸಿಕ್ ಪರಿಣಿತರನ್ನ ಒಳಗೊಂಡ ತಂಡದಿಂದ ವಿಚಾರಣೆ ನಡೆಸಬೇಕು ಎಂದು ಹೇಳಿದ್ದಾರೆ. ಅಪಘಾತದ ಮೂಲ ಕಾರಣ ತಿಳಿಯಲು ಕಪ್ಪು ಪೆಟ್ಟಿಗೆ ಅಂದ್ರೆ ಬ್ಲ್ಯಾಕ್ ಬಾಕ್ಸ್ ಮಾಹಿತಿಯ ವಿಶ್ಲೇಷಣೆ ಅತ್ಯಗತ್ಯ ಎಂದು ಅವರು ತಿಳಿಸಿದ್ದಾರೆ. ಬ್ಲ್ಯಾಕ್ ಬಾಕ್ಸ್ನ ಡೇಟಾ ಸಾರ್ವಜನಿಕರಿಗೆ ತಿಳಿಯುವಂತೆ ಪಾರದರ್ಶಕವಾಗಿ ಹಂಚಿಕೊಳ್ಳಬೇಕು ಎಂಬ ಒತ್ತಾಯವೂ ಕೇಳಿಬಂದಿದೆ. ಈ ನಡುವೆ ವಿವಾದದ ಕೇಂದ್ರದಲ್ಲಿರುವ ವಿಮಾನಯಾನ ಕಂಪನಿಯ ಸೇವೆಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಬೇಕೆಂಬ ಆಗ್ರಹವೂ ಹೆಚ್ಚಾಗಿದೆ. ತನಿಖೆ ಪೂರ್ಣಗೊಳ್ಳುವವರೆಗೆ ಸಂಸ್ಥೆಯ ಕಾರ್ಯಾಚರಣೆಯನ್ನು ಪರಿಶೀಲನೆಗೆ ಒಳಪಡಿಸಬೇಕು ಎಂದು ಎನ್ಸಿಪಿ ನಾಯಕರು ಆಗ್ರಹಿಸಿದ್ದಾರೆ. ಒಟ್ನಲ್ಲಿ ಅಜಿತ್ ಪವಾರ್ ವಿಮಾನ ಅಪಘಾತ ಪ್ರಕರಣವು ಕೇವಲ ಒಂದು ದುರಂತವಷ್ಟೇ ಅಲ್ಲ, ಭದ್ರತೆ, ಪಾರದರ್ಶಕತೆ ಮತ್ತು ಆಡಳಿತ ಜವಾಬ್ದಾರಿತನದ ಬಗ್ಗೆ ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿದೆ. ಹೊಸ ವಿಡಿಯೋ ಹೊರಬಂದ ಹಿನ್ನೆಲೆ ಪ್ರಕರಣ ಇನ್ನಷ್ಟು ಗಂಭೀರವಾಗಿದ್ದು, ಸಮಗ್ರ ಮತ್ತು ಸ್ವಾತಂತ್ರ್ಯ ತನಿಖೆಯ ಮೂಲಕವೇ ಸತ್ಯ ಬಹಿರಂಗವಾಗಬೇಕೆಂಬ ಒತ್ತಾಯ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ.